ಕಲರ್ಫುಲ್ ದುನಿಯಾದ ಕಲರ್ ಕಲರ್ ಕಥೆಗಳ ವಿಶೇಷ ಸಂಚಿಕೆಯೇ ಸಿನಿ ಸಮಾಚಾರ. ಎಸ್ ವೀಕ್ಷಕರೇ, ಸಿನಿ ಸಮಾಚಾರಕ್ಕೆ ಸ್ವಾಗತ. ನಾನು ತಾರಾ ವರ್ಕಾಡಿ. ಒಂದೆಡೆ ರಾಮ ಮಂದಿರ ಲೋಕಾರ್ಪಣೆಗೆ ದಿನಗಣನೆ ಶುರುವಾಗ್ತಾ ಇದ್ರೆ, ಮತ್ತೊಂದೆಡೆ ರಾಮ ಭಕ್ತರು ಸಿನಿಮಾ ಒಂದರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಇದರಿಂದಾಗಿ ನಯನತಾರ ಸಿನಿಮಾಕ್ಕೆ ಕಂಟಕ ಶುರುವಾಗಿದೆ. ಹಾಗಿದ್ರೆ ಈ ಸಿನಿಮಾಕ್ಕೂ ರಾಮ ಮಂದಿರಕ್ಕೂ ಇರುವ ಸಂಬಂಧವಾದ್ರೂ ಏನು? ಹಿಂದೂಗಳ ಕೋಪವೇಕೆ? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಕಾರ್ಯ ಭರದಿಂದ ಸಾಗ್ತಾ ಇದೆ. ಜನವರಿ 22ರಂದು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ಕೂಡ ನಡೆಯಲಿದೆ. ಈ ಮಧ್ಯೆ ಸಿನಿಮಾ ತಂಡದವರು ಮಾಡಿದ ತಪ್ಪಿನಿಂದಾಗಿ ಸಾಕಷ್ಟು ಟೀಕೆಗೆ ಎದುರಾಗಿದೆ. ವನವಾಸದಲ್ಲಿರುವ ಸಂದರ್ಭದಲ್ಲಿ ರಾಮನು ಮಾಂಸಾಹಾರ ಸೇವನೆ ಮಾಡಿದ್ದ ಎನ್ನುವಂತಹ ಸಿನಿಮಾ ಡೈಲಾಗ್ ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿದೆ. ಈ ರೀತಿಯ ಸಂಭಾಷಣೆ ಇರುವುದು ನಯನತಾರ ನಟನೆಯ ಅನ್ನಪೂರ್ಣಿ ಸಿನಿಮಾದಲ್ಲಿ. ಈ ಚಿತ್ರ ನೆಟ್ಫ್ಲಿಕ್ಸ್ OTTಯಲ್ಲಿ ರಿಲೀಸ್ ಆಗಿದ್ದು, ನೆಟ್ಫ್ಲಿಕ್ಸ್ ಬಾಯ್ಕಾಟ್ ಟ್ರೆಂಡ್ ಶುರುವಾಗಿದೆ. ಅನ್ನಪೂರ್ಣಿ ಸಿನಿಮಾ ಡಿಸೆಂಬರ್ 1ರಂದು ಥಿಯೇಟರ್ನಲ್ಲಿ ರಿಲೀಸ್ ಆಯಿತು. ಆ ಬಳಿಕ ಚಿತ್ರ OTTಯಲ್ಲಿ ಬಿಡುಗಡೆ ಕೂಡ ಆಯಿತು. ಇತ್ತೀಚೆಗೆ ಸಿನಿಮಾದ ಒಂದು ದೃಶ್ಯ ವೈರಲ್ ಆಗ್ತಿದೆ. ವನವಾಸದಲ್ಲಿ ರಾಮ, ಸೀತೆ ಹಾಗೂ ಲಕ್ಷ್ಮಣ ಹಸಿವಾದಾಗ ಪ್ರಾಣಿಗಳನ್ನ ಬೇಟೆಯಾಡಿ ತಿಂದಿದ್ರು. ರಾಮಾಯಣದಲ್ಲಿ ಈ ಬಗ್ಗೆ ಬರೆಯಲಾಗಿದೆ ಎಂದು ಹೇಳುವ ಹಿಂದೂ ಧರ್ಮದ ಭಾವನೆಗೆ ಈ ಹೇಳಿಕೆ ಧಕ್ಕೆ ತಂದಿದೆ ಎಂದು ಶಿವಸೇನೆಯ ಮಾಜಿ ಲೀಡರ್ ರಮೇಶ್ ಸೋಲಂಕಿ ಆರೋಪವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವರು ದೂರು ಕೂಡ ದಾಖಲನ್ನ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾ ಬಗ್ಗೆ ಚರ್ಚೆ ಕೂಡ ಶುರುವಾಗಿದೆ. ಹಿಂದೂ ವಿರೋಧಿ ಸಿನಿಮಾ ಎಂಬ ಹಣೆಪಟ್ಟಿಯನ್ನ ಚಿತ್ರಕ್ಕೆ ಕಟ್ಟಲಾಗಿದೆ. ಈಗಲೇ ಸಿನಿಮಾ ಪ್ರಸಾರ ನಿಲ್ಲಿಸಬೇಕು ಎಂದು ಅನೇಕರು ಆಗ್ರಹಿಸಿದ್ದಾರೆ. ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಗಳು ಆರಂಭ ಆಗಲಿವೆ. ಈ ಸಂದರ್ಭದಲ್ಲಿ ರಾಮನ ಕುರಿತು ಈ ರೀತಿಯ ಹೇಳಿಕೆ ವೈರಲ್ ಆಗಿರುವುದರಿಂದ ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವ ಸಾಧ್ಯತೆ ಕೂಡ ಇದೆ. ಈ ಚಿತ್ರವನ್ನ ನೀಲೇಶ್ ಕೃಷ್ಣ ನಿರ್ದೇಶನ ಕೂಡ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಕನ್ನಡದ ಅಚ್ಯುತ್ ಕುಮಾರ್ ಕೂಡ ನಟಿಸಿದ್ದಾರೆ. ಕರೀನಾ ಕಪೂರ್ ತನ್ನ ನಯನ ಸೌಂದರ್ಯದಿಂದಲೇ ಮೋಡಿ ಮಾಡಿದ ಬಾಲಿವುಡ್ನ ಟಾಪ್ ಮೋಸ್ಟ್ ಹೀರೋಯಿನ್. ಸದ್ಯ kannada ಚಿತ್ರರಂಗಕ್ಕೆ ಎಂಟ್ರಿ ಆಗೋದು ಪಕ್ಕಾ ಆಗಿದೆ. ಅದು ಕೂಡ ರಾಕಿ ಭಾಯ್ ಜೊತೆಗೆ ಅನ್ನೋದು ವಿಶೇಷ. ರಾಕಿ ಭಾಯ್ ಜೊತೆಗೆ ನಟಿಸೋದಕ್ಕೆ ಅಸ್ತು ಅಂದಿದ್ದಾರಂತೆ ಕರೀನಾ ಕಪೂರ್. ಹಾಗಿದ್ರೆ ಕರೀನಾ ರಾಕಿಂಗ್ ಸ್ಟಾರ್ ಬಗ್ಗೆ ಏನಂದ್ರು ಗೊತ್ತಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ಇಷ್ಟು ವರ್ಷ ಬಾಲಿವುಡ್ನಲ್ಲಿ ಮಿಂಚಿದ್ದ ಕರೀನಾ ಕಪೂರ್ ಅವರು ಇದೇ ಮೊದಲ ಬಾರಿಗೆ ಕನ್ನಡಕ್ಕೆ ಎಂಟ್ರಿ ನೀಡ್ತಿದ್ದಾರೆ. ಈ ಬಗ್ಗೆ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇವೆ. ಈ ಬೆನ್ನಲ್ಲೇ ಕರೀನಾ ಕಪೂರ್ ಅವರ ಕಡೆಯಿಂದ ಸ್ಪಷ್ಟನೆ ಕೂಡ ಸಿಕ್ಕಿದೆ. ಇದರಿಂದ ಕುತೂಹಲ ಮತ್ತಷ್ಟು ಹೆಚ್ಚಾಗಿದೆ. ಶೀಘ್ರವೇ ಎಗೈಂಟಿಂಗ್ ವಿಚಾರವನ್ನ ಹೇಳ್ತೇನೆ ಎಂದು ಅವರು ಬರೆದುಕೊಂಡಿದ್ದಾರೆ. ಯಶ್ ಅವರು ಟಾಕ್ಸಿಕ್ ಸಿನಿಮಾ ಕಳೆದ ವರ್ಷ ಘೋಷಣೆ ಕೂಡ ಮಾಡಿದ್ರು. ಮಲಯಾಳಂನ ಗೀತು ಮೋಹನ್ ದಾಸ್ ಅವರು ಈ ಚಿತ್ರವನ್ನ ನಿರ್ದೇಶನ ಮಾಡ್ತಿದ್ದಾರೆ. ಈ ಸಿನಿಮಾ ಬಗ್ಗೆ ಅಭಿಮಾನಿಗಳಲ್ಲಿ ಸಾಕಷ್ಟು ನಿರೀಕ್ಷೆ ಸೃಷ್ಟಿಯಾಗಿದೆ. ಈ ಚಿತ್ರವನ್ನ ಕೆವಿಎನ್ ಪ್ರೊಡಕ್ಷನ್ ನಿರ್ಮಾಣ ಮಾಡ್ತಾ ಇದೆ. ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರುವುದರಿಂದ ಬಾಲಿವುಡ್ ನಟಿಯ ಆಯ್ಕೆ ಮಾಡಿಕೊಳ್ಳಲು ತಂಡ ಮುಂದಾಗಿದೆಯಂತೆ. ಕರೀನಾ ಕಪೂರ್ ತಂಡದ ಕಡೆಯಿಂದ ಒಂದು ಪ್ರಕಟಣೆ ಹೊರಡಿಸಲಾಗಿದೆ. ಕರೀನಾ ಕಪೂರ್ ಅವರ ಮುಂದಿನ ಸಿನಿಮಾ ಬಗ್ಗೆ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇವೆ. ಅರೆಬರೆ ಗೊತ್ತಿರುವ ವಿಚಾರವನ್ನ ಪ್ರಕಟಿಸಬೇಡಿ, ಶೀಘ್ರವೇ ಎಗೈಟಿಂಗ್ ವಿಚಾರ ಬರಲಿದೆ, ಅಧಿಕೃತ ಘೋಷಣೆಗಾಗಿ ಕಾಯಿರಿ ಎಂದು ಕರೀನಾ ಕಪೂರ್ ಟೀಮ್ ಹೇಳಿದೆಯಂತೆ. ಈ ವಿಚಾರ ಕೇಳಿದ ಬಳಿಕ ಕುತೂಹಲ ಮತ್ತಷ್ಟು ಹೆಚ್ಚಾಗಿದೆ. ಕೆಜಿಎಫ್ 2 ಬಳಿಕ ಯಶ್ ಖ್ಯಾತಿ ಹೆಚ್ಚಿದೆ. ನಾನು ಕೆಜಿಎಫ್ ಸಿನಿಮಾನ ಇಷ್ಟಪಟ್ಟಿದ್ದೇನೆ ಎಂದು ಈ ಮೊದಲು ಕರೀನಾ ಹೇಳಿದ್ರು. ಈ ಕಾರಣಕ್ಕೆ ಕರೀನಾ ಅವರು ಯಶ್ ಸಿನಿಮಾವನ್ನ ಒಪ್ಪಿಕೊಂಡಿರಬಹುದು ಎಂದು ಹೇಳಲಾಗ್ತಾ ಇದೆ. ಈ ಬಗ್ಗೆ ಅಧಿಕೃತ ಮಾಹಿತಿ ಸಿಗಲಿ ಎಂದು ಫ್ಯಾನ್ಸ್ ಕಾತುರದಿಂದ ಕಾಯ್ತಾ ಇದ್ದಾರೆ. ಮದುವೆ ಬಳಿಕ ಕರೀನಾ ಸಿನಿಮಾ ಆಯ್ಕೆಯಲ್ಲಿ ಚೂಸಿಯಾಗಿದ್ದಾರೆ. ಅಲ್ಲೊಂದು ಇಲ್ಲೊಂದು ಸಿನಿಮಾ ಒಪ್ಪಿ ನಟಿಸ್ತಿದ್ದಾರೆ. ದಿಯಾ ಮೂಲಕ ಸಿನಿ ರಸಿಕರ ದಿಲ್ಗೆದ್ದ ಯುವ ನಟ ಪೃಥ್ವಿ ಅಂಬಾರ್. ತನ್ನ ಮೊದಲ ಪ್ರಯತ್ನದಲ್ಲೇ ಹೊಸ ಮೆಸೇಜ್ ಸೃಷ್ಟಿಸಿದ್ದ ಅಂಬಾರ್ ಇದೀಗ ಸ್ಯಾಂಡಲ್ವುಡ್ನಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ. ಒಂದರ ಹಿಂದೆ ಒಂದರಂತೆ ಸಿನಿಮಾ ಒಪ್ಪಿಕೊಂಡಿದ್ದು, ಇದೀಗ ಪೃಥ್ವಿ ಅಂಬಾರ್ ಸಿನಿಮಾ ಒಂದು ಬಿಡುಗಡೆಗೆ ಸಿದ್ಧವಾಗಿದೆ. ಹಾಗಿದ್ರೆ ಯಾವುದು ಆ ಸಿನಿಮಾ ಅಂತೀರಾ? ಈ ಸ್ಟೋರಿ ನೋಡಿ. ಸ್ಯಾಂಡಲ್ವುಡ್ನ ಹೊಸ ಪ್ರತಿಭೆಗಳು ಪ್ರತಿ ವರ್ಷ ಎಂಟ್ರಿ ಕೊಡ್ತಾನೆ ಇರ್ತಾರೆ. ಅವರಲ್ಲಿ ಕೆಲವರು ಮೊದಲ ಪ್ರಯತ್ನದಲ್ಲೇ ಹೊಸ ಇಮೇಜ್ ಅನ್ನ ಸೃಷ್ಟಿಸಿ ಬಿಡ್ತಾರೆ. ಹೀಗೆ kannada ಚಿತ್ರರಂಗಕ್ಕೆ ಪರಿಚಯ ಆದವರೇ ಯುವ ನಟ ಪೃಥ್ವಿ ಅಂಬಾರ್. ದಿಯಾನು ಸಿನಿಮಾ ಮೂಲಕ ಎಂಟ್ರಿ ಕೊಟ್ಟಿದ್ದ ಈ ನಟ ಈಗ kannada ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ಬಿಸಿ. ಪೃಥ್ವಿ ಅಂಬಾರ್ ಒಂದರ ಹಿಂದೆ ಒಂದರಂತೆ ವಿಶಿಷ್ಟ ಸಿನಿಮಾಗಳನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ. ಹೀಗಾಗಿ ಈ ಯುವ ಪ್ರತಿಭೆಯನ್ನ ಸಿನಿಪ್ರಿಯರು ಕೂಡ ಇಷ್ಟಪಡ್ತಿದ್ದಾರೆ. ಈಗ ಇವರ ಹೊಸ ಸಿನಿಮಾ ಒಂದು ಬಿಡುಗಡೆಗೆ ಸಿದ್ಧತೆಗಳನ್ನ ಮಾಡಿಕೊಳ್ತಿದೆ. ಆ ಸಿನಿಮಾವೇ ಜೂನಿ. ಟೈಟಲ್ನಿಂದಲೇ ಗಮನ ಸೆಳೀತಾ ಇರುವ ಈ ಸಿನಿಮಾ ಪ್ರೇಕ್ಷಕರ ಗಮನ ಸೆಳೀತಾ ಇದೆ. ಪೃಥ್ವಿ ಅಂಬಾರ್ ಅಭಿನಯದ ಜೂನಿ ಅಪ್ಪಟ ಪ್ರೇಮ ಕಥೆಯುಳ್ಳ ಸಿನಿಮಾ. ಇತ್ತೀಚೆಗೆ ಈ ಸಿನಿಮಾದ ಕ್ಯಾರೆಕ್ಟರ್ ಟೀಸರ್ ಅನ್ನ ರಿಲೀಸ್ ಮಾಡಲಾಗಿತ್ತು.
ಇದನ್ನ ನೋಡಿದ್ರೆ ದಿಯಾ ಸಿನಿಮಾದ ಫ್ಲೇವರ್ ಎದ್ದು ಕಾಣ್ತಾ ಇದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅಂದ್ಹಾಗೆ ಈ ಸಿನಿಮಾದಲ್ಲಿ ಪೃಥ್ವಿ ಅಂಬಾರ್ ಚೆಫ್ ಆಗಿ ಕಾಣಿಸಿಕೊಳ್ತಿದ್ದಾರೆ. ಹೀಗಾಗಿ ಈ ಕ್ಯಾರೆಕ್ಟರ್ ಟೀಸರ್ ನೋಡಿ ಅವರ ಅಭಿಮಾನಿಗಳು ಸಖತ್ ಇಂಪ್ರೆಸಿವ್ ಆಗಿದ್ದಾರೆ. ಜೂನಿ ಇದೊಂದು ಪಕ್ಕಾ ರೊಮ್ಯಾಂಟಿಕ್ ಲವ್ ಸ್ಟೋರಿ ಸಿನಿಮಾ. ದಿಯಾ ಬಳಿಕ ಪೃಥ್ವಿ ಅಂಬಾರ್ ಬೇರೆ ಶೈಲಿಯ ಸಿನಿಮಾಗಳನ್ನ ಆಯ್ಕೆ ಮಾಡಿಕೊಳ್ತಿದ್ದಾರೆ. ವಿಶಿಷ್ಟ ಎನಿಸುವ ಕಂಟೆಂಟ್ ಅನ್ನೇ ಒಪ್ಪಿ ಸಿನಿಮಾ ಮಾಡ್ತಾ ಇದ್ರು. ಈಗ ಮತ್ತೆ ದಿಯಾ ಬಳಿಕ ಲವ್ ಸ್ಟೋರಿ ಕಡೆಗೆ ವಾಲಿದ್ದಾರೆ. ಹೀಗಾಗಿ ಜೂನಿ ಮೇಲೆ ಚಿತ್ರರಂಗದ ಒಂದು ಕಣ್ಣು ಇಟ್ಟಿರೋದಂತೂ ಸತ್ಯ. ಪೃಥ್ವಿ ಅಂಬಾರ್ ನಟಿಸ್ತಿರುವ ಜೂನಿ ಸಿನಿಮಾಗೆ ಆಕ್ಷನ್ ಕಟ್ ಹೇಳ್ತಿರೋದು ವೈಭವ್ ಮಹಾದೇವ್. ಇವರು ಈಗಾಗಲೇ ಜನ್ನಿ ಅನ್ನೋ ಕಿರುಚಿತ್ರವನ್ನ ನಿರ್ದೇಶನ ಮಾಡಿದ್ರು. ಈಗ ಜೂನಿ ಸಿನಿಮಾದ ಮೂಲಕ ನಿರ್ದೇಶಕರಾಗಿ ಮೊದಲ ಹೆಜ್ಜೆಯನ್ನ ಇಡ್ತಿದ್ದಾರೆ. ಪ್ರಾಗ್ ಫಿಲಂ ಸ್ಕೂಲ್ನಲ್ಲಿ ನಿರ್ದೇಶನ ಬಗ್ಗೆ ತರಬೇತಿಯನ್ನ ಪಡೆದಿದ್ರು. ಈಗ ಜೂನಿ ಸಿನಿಮಾಗೆ ಕಥೆ, ಚಿತ್ರಕಥೆ ಬರೆದು ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಇಂತಹ ವಿಭಿನ್ನ ಟೈಟಲ್ ಇಟ್ಕೊಂಡು ಮಾಡುತ್ತಿರುವ ಸಿನಿಮಾಕ್ಕೆ ರಿಷಿಕಾ ನಾಯ್ಕ್ ನಾಯಕಿಯಾಗಿ ಕಾಣಿಸಿಕೊಳ್ತಿದ್ದಾರೆ. ಜೂನಿ ಸಿನಿಮಾವನ್ನ ಬೆಂಗಳೂರು ಸುತ್ತಮುತ್ತ ಚಿತ್ರೀಕರಣ ಮಾಡಲಾಗಿದೆ. ಈ ಸಿನಿಮಾವನ್ನ ಚಿತ್ರತಂಡ ಫೆಬ್ರವರಿ 9ಕ್ಕೆ ಬಿಡುಗಡೆ ಮಾಡುವುದಕ್ಕೆ ಸಿದ್ಧತೆ ಕೂಡ ಮಾಡಿಕೊಂಡಿದೆ. ಲವ್ ಮಾಕ್ಟೇಲ್ 2ಗೆ ಆಕ್ಷನ್ ಕಟ್ ಹೇಳುತ್ತಿರುವ ನಕುಲ್ ಅಭ್ಯಂಕರ್ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಶಶಾಂಕ್ ನಾರಾಯಣ್ ಎಡಿಟಿಂಗ್ ಮಾಡಿದ್ರೆ ಅಜಿನ್ ಬಿ, ಜಿತಿನ್ ದಾಸ್ ಕ್ಯಾಮ್ರಾ ವರ್ಕ್ ಇದೆ. ಹಾಗೆ ನವೀನ್ ಈ ಸಿನಿಮಾಗೆ ಆರ್ಟ್ ಡೈರೆಕ್ಟರ್ ಮಾಡಿದ್ದಾರೆ. ಒಂದು ಕಾಲದಲ್ಲಿ ನಾನು ನಂದಿನಿ ಮೂಲಕ ಜನಪ್ರಿಯತೆಯನ್ನ ಗಳಿಸಿದ್ದ ವಿಕಾಸ್ ವಿಕಿಪೀಡಿಯಾ ಇದೀಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಆದ್ರೆ ಈ ಬಾರಿ ಅವರು ಹೊಸ ಹಾಡಿನ ಮೂಲಕ ಸುದ್ದಿಯಾಗಿಲ್ಲ, ಬದಲಾಗಿ ಬೆಳ್ಳಿ ಪರದೆ ಮೂಲಕ ಮಿಂಚುವುದಕ್ಕೆ ರೆಡಿಯಾಗ್ತಿದ್ದಾರೆ. ಅದು ಕೂಡ ಬಿಗ್ ಸ್ಟಾರ್ ಜೊತೆಗೆ. ನಾನು ನಂದಿನಿ ಎನ್ನುವ ಹಾಡಿನ ಮೂಲಕ ವಿಕಾಸ್ ವಿಕಿಪೀಡಿಯಾ ರಾತ್ರೋರಾತ್ರಿ ಜನಪ್ರಿಯತೆ ಗಳಿಸಿದ್ರು. ಈ ಬಗ್ಗೆ ಗೊತ್ತೇ ಇದೆ. ಈ ಬೆಂಗಳೂರು ಬಾರ್ಬಿ song ಸೃಷ್ಟಿಸಿದ ಸಂಚಲನ ಅಷ್ಟಿಷ್ಟಲ್ಲ. ಕಾಮಿಡಿ ವಿಡಿಯೋಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಗಮನ ಸೆಳೆಯುತ್ತಿದ್ದ ವಿಡಿಯೋ ಕ್ರಿಯೇಟರ್ ವಿಕಾಸ್ ಈ ಹಾಡಿನೊಂದಿಗೆ ಮತ್ತಷ್ಟು ಜನರನ್ನ ತಲುಪಿದ್ರು. 4 ತಿಂಗಳ ಹಿಂದೆ ನಾನು ನಂದಿನಿ ಹಾಡು ಭಾರಿ ಸುದ್ದಿ ಮಾಡಿತ್ತು. ಬಳಿಕ ವಿಕಾಸ್ ವಿಡಿಯೋಗಳೆಲ್ಲ ಸಖತ್ ವೈರಲ್ ಆಗ್ತಿದೆ. ಐ ಬಾರ್ಬಿ ಗರ್ಲ್ ಎನ್ನುವಂತಹ ಇಂಗ್ಲಿಷ್ ಟ್ಯೂನ್ ಮೂಲಕ ಬೆಂಗಳೂರಿನ ಪಿಜಿಯಲ್ಲಿರುವ ಹುಡುಗಿಯರ ಗೋಳಿನ ಕಥೆಯನ್ನ ವಿಕಾಸ್ ಹೇಳಿದ್ರು. ಸ್ವತಃ ಸಾಹಿತ್ಯ ಬರೆದು ಹಾಡಿ ಹುಡುಗಿ ವೇಷದಲ್ಲಿ ಹಾಡಿನಲ್ಲಿ ಕಾಣಿಸಿಕೊಂಡಿದ್ರು. ಸೆಲೆಬ್ರಿಟಿಗಳು ಕೂಡ ಈ ಹಾಡು ನೋಡಿ ಮೆಚ್ಚಿದ್ರು. ನಾನು ನಂದಿನಿ ಹಾಡಿನಲ್ಲೇ ಮತ್ತಷ್ಟು ಹಾಡುಗಳನ್ನ ನೆಟ್ಟಿಗರು ಕ್ರಿಯೇಟ್ ಮಾಡಿ ವೈರಲ್ ಮಾಡಿದ್ರು. ವಿಕಾಸ್ ಮಾಡಿದ್ದ ಹಾಡು ಲಕ್ಷ ಲಕ್ಷ ವ್ಯೂಸ್ ಕೂಡ ಸಾಧಿಸಿ ದಾಖಲೆಯನ್ನ ಬರೆದಿತ್ತು.
ಇನ್ನು ಇತ್ತೀಚೆಗೆ ಶಿವಣ್ಣ ನಟನೆಯ ಘೋಸ್ಟ್ ಸಿನಿಮಾ ಪ್ರಚಾರಕ್ಕೂ ವಿಕಿಪೀಡಿಯಾ ಸ್ಪೆಷಲ್ ವಿಡಿಯೋ ಮಾಡಿದ್ರು. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟರ್ನಲ್ಲಿ ವಿಕಾಸ್ ವಿಡಿಯೋಗಳು ಸದ್ದು ಮಾಡ್ತಲೇ ಇರುತ್ತೆ. ಇದೆಲ್ಲದರ ಬೆನ್ನಲ್ಲೇ ವಿಕಾಸ್ ಈಗ kannada ಸಿನಿಮಾದಲ್ಲಿ ರಕ್ಷಿತ್ ಶೆಟ್ಟಿ ನಿರ್ಮಾಣದ ಬ್ಯಾಚುಲರ್ ಪಾರ್ಟಿ ಚಿತ್ರದಲ್ಲಿ ವಿಕಾಸ್ ಗೆಸ್ಟ್ ಅಪಿಯರೆನ್ಸ್ ಮಾಡ್ತಿದ್ದಾರಂತೆ. ಅಭಿಜಿತ್ ಮಹೇಶ್ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದು, ದಿಗಂತ್, ಲೂಸ್ಮಾದ ಯೋಗಿ ಹಾಗೂ ಅಚ್ಯುತ್ ಕುಮಾರ್ ಲೀಡ್ ರೋಲ್ ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಬ್ಯಾಚುಲರ್ ಪಾರ್ಟಿ ಸಿನಿಮಾ ಜನವರಿ 26ಕ್ಕೆ ತೆರೆಗೆ ಬರಲಿದೆಯಂತೆ. ನಿರ್ದೇಶಕ ಪವನ್ ಕುಮಾರ್ ಮಠ, ಗುರುಪ್ರಸಾದ್, ನಾ ಸೋಮಶೇಖರ್, ಶೈನ್ ಶೆಟ್ಟಿ ಈ ಚಿತ್ರದ ಅತಿಥಿ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದರೆಲ್ಲದರ ಜೊತೆಗೆ ವಿಕಾಸ್ ವಿಕಿಪೀಡಿಯಾ ಕೂಡ ಕೆಲ ಹೊತ್ತು ಕಾಣಿಸಿಕೊಂಡು ರಂಜಿಸಲಿದ್ದಾರೆ. ಶೀಘ್ರದಲ್ಲೇ ಬ್ಯಾಚುಲರ್ ಪಾರ್ಟಿ ಸಿನಿಮಾದು ಟ್ರೈಲರ್ ರಿಲೀಸ್ ಆಗಲಿದೆಯಂತೆ. ಈ ಟ್ರೈಲರ್ನಲ್ಲಿ ವಿಕಿಪೀಡಿಯಾ ಸೇರಿದಂತೆ ಅತಿಥಿ ಪಾತ್ರಗಳ ಸಣ್ಣ ಸಣ್ಣ ಝಲಕ್ ಕೂಡ ರಿವೀಲ್ ಆಗಲಿದೆಯಂತೆ. ಹಲವು ವರ್ಷಗಳಿಂದ ರಕ್ಷಿತ್ ಶೆಟ್ಟಿ ಜೊತೆಗಿರುವ ಅಭಿಜಿತ್ ಈ ಸಿನಿಮಾ ಬಗ್ಗೆ ಬಹಳ ನಿರೀಕ್ಷೆಯನ್ನ ಇಟ್ಟುಕೊಂಡಿದ್ದಾರೆ. ಇದೊಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ಸಿನಿಮಾ ಆಗಿದ್ದು, ಪೋಸ್ಟರ್, ಟೀಸರ್, song ನಿಂದಾಗಿ ಗಮನ ಸೆಳೀತಾ ಇದೆ. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಚಿತ್ರದಲ್ಲಿ ರಿಷಬ್ ಶೆಟ್ಟಿ ಕೂಡ ನಟಿಸಬೇಕಿತ್ತಂತೆ. ಕಾಂತಾರ ಸಿನಿಮಾ ರಿಲೀಸ್ ಮೊದಲು ಈ ಚಿತ್ರದಲ್ಲಿ ನಟಿಸಲು ರಿಷಬ್ ಒಪ್ಪಿದ್ರು ಕೂಡ. ಆದ್ರೆ ಕಾಂತಾರ ಸಕ್ಸಸ್ ಬಳಿಕ ಪ್ರೀಕ್ವೆಲ್ ಕೈಗೆತ್ತಿಕೊಂಡು ಈ ಸಿನಿಮಾದಿಂದ ಹೊರಬಂದ್ರಂತೆ. ಬಳಿಕ ಆ ಪಾತ್ರಕ್ಕೆ ಲೂಸ್ಮಾದ ಯೋಗಿ ಆಯ್ಕೆಯಾಗಿದ್ರು. ಬ್ಯಾಂಕಾಕ್ ಸೇರಿದಂತೆ ಹಲವು ಭಾಗಗಳಲ್ಲಿ ಚಿತ್ರೀಕರಣ ಕೂಡ ನಡೀತಾ ಇದೆಯಂತೆ. ಅರ್ಜುನ್ ರಾಮು ಸಂಗೀತ ಹಾಗೂ ಅರವಿಂದ್ ಛಾಯಾಗ್ರಹಣ ಬ್ಯಾಚುಲರ್ ಪಾರ್ಟಿ ಚಿತ್ರಕ್ಕಿದೆ. ಹೊಸ ವರ್ಷದಲ್ಲಿ ಯಾವುದೇ ದೊಡ್ಡ kannada ಸಿನಿಮಾ ಇನ್ನೂ ಕೂಡ ಬಿಡುಗಡೆಯಾಗಿಲ್ಲ. ತಿಂಗಳಾಂತ್ಯಕ್ಕೆ ಚಿಕ್ಕಣ್ಣ ನಟನೆಯ ಉಪಾಧ್ಯಕ್ಷ ಸಿನಿಮಾ ಜೊತೆಗೆ ಬ್ಯಾಚುಲರ್ ಪಾರ್ಟಿ ಕೂಡ ತೆರೆಗೆ ಬರಲಿದೆಯಂತೆ. ಇದಾಗಿತ್ತು ಈ ವಾರದ ಸಿನಿಲೋಕದ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಧ್ವನಿ ಮೀಡಿಯಾ.